ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ನೋಡಿ, ಇವತ್ತು ಇದು ಕಲರ್ಫುಲ್ ಆಗಿರುವಂಥ ಒಂದು ಫ್ರೈ ತೊಗೊಂಡು ಬಂದಿದ್ದೀನಿ. ಏನಿದು ಫ್ರೈ ಅಂತೀರಾ, ಹೇಗೆ ಮಾಡೋದು ಅಂತ. ತುಂಬ ರುಚಿಯಾಗಿರುವಂಥ ಫ್ರೈ ಇದು. ನಮ್ಮ ತಂಗಿ ವಾಣಿಶ್ರೀ ಮನೇಲಿ ಮಾಡಿರೋ ಅಂಥದ್ದು, ವಾಣಿಶ್ರೀನೇ ಮಾಡಿದ್ದು ಇದು. ತುಂಬ ಚೆನ್ನಾಗಿ ಮಾಡಿದ್ಲು, ಅದಕ್ಕೆ ಇದನ್ನು ವೀಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಮತ್ತು ಬೇಗ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಮಾಡುವಂತಹದ್ದು, ಕಡಿಮೆ ಸಮಯದಲ್ಲಿ ಮಾಡುವಂತಹದ್ದು ಫ್ರೈ. ನಂಚ್ಕೊಳ್ಳೋಕ್ಕೆ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮೊದಲು ದಪ್ಪ ಮೆಣಸಿನ್ಕಾಯನ್ನು ನಾವು ಕಟ್ ಮಾಡ್ಕೊಳ್ಬೇಕು.
ಇದು ಕೈ ಆಡೋಕೇನೈತೆ?
ದಪ್ಪ ಮೆಣಸಿನ್ಕಾಯಿನ ದಪ್ಪ ದಪ್ಪವಾಗಿ ಕಟ್ ಮಾಡ್ಕೊಳ್ಬೇಕು. ಇದನ್ನು ದಪ್ಪವಾಗಿ ಕಟ್ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಟ್ಟಿದ್ದು ವಾಣಿಶ್ರೀ ಯಜಮಾನರು ನರೇಶ್ ಅವರು.
ಎಣ್ಣೆ ಎಷ್ಟು ಹಾಕು? ಒಂದ್ಸಲ ಫ್ರೈ ಮಾಡೋದು ಹಂಗೆ.
ಅವ್ರು ಹೇಳಿದ್ರು ತುಂಬ ಸಣ್ಣ ಕಟ್ ಮಾಡಿದ್ರೆ ಕರ್ಗೋಗ್ಬಿಡುತ್ತೆ ಫ್ರೈ ಮಾಡೋವಾಗ ಎಣ್ಣೆಯಲ್ಲಿ, ಅದಕ್ಕೋಸ್ಕರ ದಪ್ಪ ದಪ್ಪ ಕಟ್ ಮಾಡಿರಿ ಅಂದರು ನನಗೆ. ಅದಕ್ಕೆ ನಾನು ದಪ್ಪ ದಪ್ಪ ಕಟ್ ಮಾಡಿಕೊಟ್ಟೆ.
ಸ್ವಲ್ಪ ಈ ಥರ ಕೆಂಪಗಾಗ್ಬೇಕಾ?
ಈಗ ವಾಣಿಶ್ರೀ ಅದನ್ನು ಫ್ರೈ ಮಾಡ್ತಾ ಇದ್ದಾಳೆ. ಬಾಣಲೆಗೆ ಹಾಕಿ ಎಣ್ಣೆ ಹಾಕಿ ಈ ಥರ ಫ್ರೈ ಮಾಡ್ಕೋಬೇಕು ಇದನ್ನು.
ಒಣಗಿ ಮೆಣಸಿನ್ಕಾಯಿ ಹಾಕೋದಾ? ಅಷ್ಟೇನಾ? ಏನಿಲ್ಲ.
ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಯಾವ ಥರ ಏನು ಮಾಡ್ತಾಳೆ ಅಂತ ನೋಡೋಣ. ಇಲ್ಲಿ ನೋಡಿ, ಅವಳು ಒಂದು ಪೌಡರ್ ರೆಡಿ ಮಾಡಿಟ್ಕೊಂಡಿದ್ದಾಳೆ. ಇದು ಏನು ಅಂದರೆ ಚಟ್ನಿ ಪುಡಿ, ಆದರೆ ಇದಕ್ಕೆ ಉಪ್ಪು ಖಾರ ಎಲ್ಲ ಕಡಿಮೆ ಇದೆ. ಆ ಥರ ಸಪ್ರೇಟಾಗಿ ಒಂದು ಪುಡಿ, ಚಟ್ನಿ ಪುಡಿನೇ ಇದು, ಸೇಮು ಪುಟಾಣಿ ಚಟ್ನಿ ಪುಡಿ ಇದು. ಇದನ್ನು ಮಾಡಿಟ್ಕೊಂಡ್ಬಿಟ್ಟು ಈ ಥರ ಫ್ರೈ ಮಾಡಿದಾಗ ಅದಕ್ಕೆ ಹಾಕಿ ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ಇದ್ದಾಳೆ. ಈ ಥರ ಮಿಕ್ಸ್ ಮಾಡಿದ್ರೆ ನೋಡಿ ಏನು ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ಎಷ್ಟು ಟೇಸ್ಟಿಯಾಗಿ ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲ. ಇದಕ್ಕೆ ನೀವೇನೂ ಹಾಕೋ ಹಾಗಿಲ್ಲ. ಚಟ್ನಿ ಪುಡಿ ಗೊತ್ತಲ್ಲ, ಚಟ್ನಿ ಪುಡಿ ಗೊತ್ತಿಲ್ಲ ಅಂದರೆ ನನ್ನ ಚಾನಲಲ್ಲಿದೆ ಪುಟಾಣಿ ಚಟ್ನಿ ಪುಡಿ ಅಂತ ರೆಸಿಪಿ, ನೀವು ಅದನ್ನು ನೋಡ್ಬೋದು. ಆ ಥರ ಚಟ್ನಿ ಪುಡಿ ನೀವು ಈ ಥರ ಮಾಡಿ ಇಟ್ಕೊಂಬಿಟ್ರೆ, ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಸೇಮ್ ಪುಟಾಣಿ ಚಟ್ನಿ ಪುಡಿನೇ ಇದು. ಆದರೆ ಅದಕ್ಕೆ ಅವಳು ಹೇಳೋದ್ಲು ಉಪ್ಪು ಖಾರ ಕಡಿಮೆ ಹಾಕಿ ಸ್ವಲ್ಪ ಸಪ್ಪೆ ಮಾಡಿ ಇಟ್ಕೊಂಡಿರಬೇಕು ಅಂತ. ಅಥವಾ ನಿಮಗೆ ಜಾಸ್ತಿ ಬೇಕಾದರೆ ಅಷ್ಟೇ ಹಾಕ್ಕೋಬೋದು, ಬೇರೆ ಏನು ಹಾಕೋಂಗಿಲ್ಲ, ಉಪ್ಪು ಗಿಪ್ಪು ಏನು ಹಾಕೋಂಗಿಲ್ಲ. ಇಷ್ಟೇ ಎರಡೇ ಇಂಗ್ರೀಡಿಯೆಂಟ್ಸಿಂದ ಮಾಡುವಂಥದ್ದು ಫ್ರೈ ಇದು. ನೋಡಿ, ರೆಡಿ ಆಯಿತು ಇವಾಗ ಫ್ರೈ. ಇವಾಗ ಇದನ್ನು ನೀವು ಊಟಕ್ಕೆ ನಂಚ್ಕೊಳ್ಳೋಕ್ಕೆ, ಚಪಾತಿಗೆ ನಂಚ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿರುತ್ತೆ.
ಕಡೆ
ಎಷ್ಟು ಬೇಗ ನೀವು ಫ್ರೈ ಮಾಡೋಕ್ಕೆ, ದಪ್ಪ ಮೆಣಸಿನ್ಕಾಯಿ ಫ್ರೈ ಮಾಡೋಕ್ಕೆ ಎಷ್ಟು ಟೈಮ್ ಬೇಕು ಅಷ್ಟೇ ಸಾಕು, ಹೆಚ್ಚಿಗೆ ಸಮಯ ಬೇಡ ಇದಕ್ಕೆ.
ಇದು ಹೋಟ್ಲಲ್ಲಿ ಮಾಡ್ತಾರ ಇದು?
ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸ್ ಕೂಡ ಜಾಸ್ತಿ ಬೇಕಾಗಿಲ್ಲ.
ಇಲ್ಲ, ಹೋಟ್ಲಲ್ಲಿ ಏನು ಮಾಡಲ್ಲ.
ನೋಡಿ, ಚೆನ್ನಾಗಿ ರೆಡಿ ಆಯಿತಲ್ವಾ ಫ್ರೈ. ದಪ್ಪ ಮೆಣಸಿನ್ಕಾಯಿ ಫ್ರೈ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ, ಸೂಪರಾಗಿ ಟೇಸ್ಟಾಗಿದೆ.
ಎರಡು ಕೈಲಿ ಹಿಡ್ಕೊ.
ನಾನು ತಿಂದು ನೋಡಿದೆ, ಭಾರಿ ಸೂಪರಾಗಿತ್ತು.
ಬಲೆ ಇಲ್ಲ. ಹ್ಞೂ.
ಅದಕ್ಕೆ ಇದನ್ನು ವೀಡಿಯೋ ಮಾಡೋಣ ಅಂತ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಡಿದ್ದೀನಿ. ನೀವು ಒಂದು ಸಲ ಮಾಡಿ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ವಾಣಿಶ್ರೀ, ನಿನಗೆ ಇನ್ನೊಮ್ಮೆ thank you, thank you very much Vanishree, ಈ ರೆಸಿಪಿನ ನನ್ನ ಜೊತೆಗೆ ಶೇರ್ ಮಾಡ್ಕೊಂಡಿದ್ದಕ್ಕೆ thank you very much. ಮತ್ತು ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಾಗೇ ನೋಡ್ತಾ ಇದ್ದೀರಾ ಅವರೆಲ್ಲ ಮಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಇನ್ನೊಂದು ಸಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. Thank you Vanishree, bye.